ವಸಾಹತುಶಾಹಿಗಳೆಲ್ಲ ಬಾಲು ಮುದುರಿಕೊಂಡಿರುವ ಕಾಲದಲ್ಲಿ ಯುಎಸ್ಎ ಒಳಗಿಂದೊಳಗೆ ವಸಾಹತುಶಾಹಿ ಮಾದರಿಯಲ್ಲಿ ಹಿಂದೂ ಮಹಾಸಾಗರ, ಚೀನಾ ಸಮುದ್ರ, ಅರಬ್ಬಿ ಸಮುದ್ರ ಎಂದೆಲ್ಲ ಕಡೆ ಕಾರ್ಯಾಚರಿಸುತ್ತಿದೆ. ಅರಬ್ಬಿ ಸಮುದ್ರದ ಆಕಾಶದಲ್ಲಿ ಕಾಣಿಸಿಕೊಂಡ ಇರಾನ್ಗೆ ಸೇರಿದ ಡ್ರೋನ್ ಹೊಡೆದುರುಳಿಸಿದ ಅಮೆರಿಕ ಸಂಯುಕ್ತ ಸಂಸ್ಥಾನವು ಜಾಗತಿಕ ಶಾಂತಿಗೆ ಶ್ರಮಿಸುತ್ತಿರುವುದಾಗಿ ಹೇಳಿಕೊಂಡಿದೆ. ಅರಬ್ಬಿ ಸಮುದ್ರದಲ್ಲಿ ನಾನಾ ಕಾರಣಕ್ಕೆ ಯುಎಸ್ಎಯ ಅಬ್ರಹಾಂ ಲಿಂಕನ್ ಯುದ್ಧ ನೌಕೆ ಇದೆ. ಇರಾನ್ನ ಒಂದು ಡ್ರೋನ್ ಈ ಹಡಗಿನತ್ತ ಬಂದುದಾಗಿಯೂ ಯುಎಸ್ಎ ಸೇನೆ ಅದನ್ನು ಆಕಾಶದಲ್ಲೇ ನಾಶಪಡಿಸಿದ್ದಾಗಿಯೂ ಹೇಳಲಾಗಿದೆ. ಇರಾನ್ಗೆ ಸೇರಿದ ಶಹೀದ್ ನೂರ ಮೂವತ್ತೊಂಬತ್ತು ಮಾದರಿಯ ಡ್ರೋನ್ ಇದಾಗಿದ್ದು, ಯುಎಸ್ಎ ಯುದ್ಧ ನೌಕೆಯತ್ತ ಬರುತ್ತಿತ್ತು ಎನ್ನಲಾಗಿದೆ. ಯಾವ ಕಾರಣಕ್ಕೆ ಡ್ರೋನ್ ಬಂತು ಅಥವಾ ಆ ದಾರಿಯಾಗಿ ಹೋಗುತ್ತಿತ್ತು ಎಂದು ಗೊತ್ತಾಗಿಲ್ಲ. ಆದರೆ ಭದ್ರತೆಯ ಕಾರಣಕ್ಕೆ ಅದನ್ನು ಹೊಡೆದುರುಳಿಸಿದ್ದಾಗಿ ಅಮೆರಿಕ ಸೇನೆ ಹೇಳಿದೆ. ಈ ವಾರಾಂತ್ಯದಲ್ಲಿ ಇರಾನ್ ಯುಎಸ್ಎ ಮಾತುಕತೆ ಎನ್ನಲಾಗಿದೆ. ಅದರ ನಡುವೆ ಈ ಉದ್ವಿಗ್ನತೆ ಮೇಲೆದ್ದಿದೆ. ಮಾತುಕತೆಯ ನೆಪದಲ್ಲಿ ಯುಎಸ್ಎಯ ಯುದ್ಧ ನೌಕೆಗಳು ಈ ಸುತ್ತಿನಲ್ಲಿ ಹೆಚ್ಚೆಚ್ಚು ಓಡಾಡುತ್ತಿವೆ.